Hi friends, welcome back our YouTube channel PremaSquare. So ಇವತ್ತೊಂದು ತುಂಬ ಅಂದರೆ ತುಂಬ ಖುಷಿಯಾದ ದಿನ. ಅದೇನೆಂದರೆ, ಸೊ ನನಗೊಂದು ಆಪರ್ಚುನಿಟಿ ಸಿಕ್ಕಿದೆ ಸ್ಕೂಲೊಳಗೆ ಟೀಚಿಂಗ್ ಮಾಡೋಕ್ಕೆ ಹೋಗೋಕ್ಕೆ. ಏನೋ ಒಂಥರ ಖುಷಿ ನನಗೆ. ಮಕ್ಕಳು ನನ್ನೇನು ನಾಲೆಜ್ ಇದೆ ಹಾಗೆ ಮಕ್ಕಳ ಜೊತೆ ಶೇರ್ ಮಾಡ್ಕೊಳ್ಳೋದು, ಹಾಗೆ ನಾನು ಕೂಡ ಕಲಿಯೋದು. ಆ, ಹಾಗಾಗಿ ನಾನು ಒಪ್ಕೊಂಡೆ. ಸೊ ಹಾಗಾಗಿ ನಾನು ಟೀಚಿಂಗ್ ಮಾಡೋಕ್ಕೆ ಹೊಂಟೀನಿ. ಸೊ ತುಂಬ ಖುಷಿ ಆಗ್ತಾ ಇದೆ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನ್ನಿಸ್ತು, ಹಾಗಾಗಿ ಶೇರ್ ಮಾಡ್ತಾ ಇದ್ದೀನಿ. ಸೊ ಇಷ್ಟು ಎಷ್ಟು ಗಂಟೆಗೆ ಹೋಗ್ತೀನಿ, ಹಾಗೆ ಏನೇನೆಲ್ಲ ಮಾಡ್ತೀನಿ ಅಂತ. ಫಸ್ಟ್ ನಾನು ಎದ್ದೇಳೋದು ಸಿಕ್ಸ್ ತರ್ಟಿ ಆರ್ ಸಿಕ್ಸ್ ಓ ಕ್ಲಾಕಿಗೆ, ಯಾಕಂದರೆ ಒನ್ ಅವರಲ್ಲಿ ಅಡುಗೆ ಮುಗಿಬೇಕು. ಸೊ ನಾನು ಅಡುಗೆ ಮಾಡಿಟ್ಟೇ ಹೋಗ್ತೀನಿ, ಯಾಕಂದರೆ ನೈನ್ ಓ ಕ್ಲಾಕ್ ನಾನು ಜಾಯ್ನ್ ಆಗಬೇಕು ಅಲ್ಲಿ ಸ್ಕೂಲಿಗೆ ಹೋಗಿ. ಆಮೇಲೆ ಅಲ್ಲಿ ಹೋದ ತಕ್ಷಣ ಥಂಬು ಒತ್ತಿ ನಾವು ಒಳಗೆ ಹೋಗಬೇಕು. ಹಾಗಾಗಿ ನಾನು ನೈನ್ ಓ ಕ್ಲಾಕ್ ಅನ್ನೋಷ್ಟಿಗೆ ಎಲ್ಲ ನನ್ನ ಕೆಲಸವನ್ನು ಮುಗಿಸ್ಕೊತೀನಿ. ಪೂಜೆ ಆಗಿರ್ಬೋದು, ರಂಗೋಲಿ ಹಾಕಿರ್ಬೋದು, ಹಾಗೆ ಕಸ ಎಲ್ಲ ಕೆಲಸ ನಾನು ಕಿಚನ್ ಕಟ್ಟಿ ಕ್ಲೀನ್ ಆಗಿರ್ಬೋದು, ಎಲ್ಲ ಕೆಲಸನ ಮಾಡಿ ನಾನು ಹೋಗ್ತೀನಿ. ಸೊ ಅಡುಗೆ ಮಾಡಿ ನಾನು ಚಪಾತಿ, ಪಲ್ಯ, ಅನ್ನ, ಸಾಂಬಾರು ಎಲ್ಲ ಕೂಡ ಮಾಡಿ ಹೋಗ್ತೀನಿ. ಸಿಕ್ಸ್ ಟು ಸಿಕ್ಸ್ ತರ್ಟಿಗಿಂದ ಸ್ಟಾರ್ಟ್ ಮಾಡಿದ್ರು ಸೆವೆನ್ ತರ್ಟಿ ಒನ್ ಅವರಲ್ಲಿ ಮುಗಿಯುತ್ತೆ. ಸೊ ಸೆವೆನ್ ತರ್ಟಿಯಿಂದ ನಾನು ಫ್ರೆಶ್ ಅಪ್ ಆಗಿ ರೆಡಿ ಆಗೋದು ಕೂಡ ಸೊ ಅಲ್ಲಿ ಕವರ್ ಆಗುತ್ತೆ. ಹಾಗಾಗಿ ನಾನು ನೈನ್ ಓ ಕ್ಲಾಕ್ ಒಳಗಡೆ ನಾನು ಹೋಗಿ ಜಾಯ್ನ್ ಆಗ್ತೀನಿ. So nine o'clock to ಅಲ್ಲಿ ಹೋಗಂದ ತಕ್ಷಣ ಸ್ವಲ್ಪ ಪ್ರೇಯರ್ ಇರುತ್ತೆ. ಪ್ರೇಯರ್ ಕೂಡ ಇಂಗ್ಲೀಷ್ ಮೀಡಿಯಮ್ ಆಗಿರೋದ್ರಿಂದ ಸೊ ಜಲ್ದಿ ಸ್ಕೂ ಜಲ್ದಿನೇ ಬರ್ತಾರೆ ಹುಡುಗರು. ಹಾಗಾಗಿ ಜಲ್ದಿ ನಾವು ಹೋಗಿ ಟೀಚರ್ಸೇ ಜಲ್ದಿ ಹೋಗೋಕ್ಕೆ, ಹಾಗೆ ಹುಡುಗರು ಕೂಡ ಫ್ರೆಶ್ ಆಗಿ ಮೂಡ್ ಇದಿರ್ತಾರೆ. ಹಾಗಾಗಿ ನಾವು ಟೀಚಿಂಗ್ ಮಾಡೋಕ್ಕೆ ಒಳ್ಳೆ ಮೂಡ್ ಇರುತ್ತೆ. ಸೊ ಹಾಗಾಗಿ ಹೋದ ತಕ್ಷಣ ನೈನ್ ಓ ಕ್ಲಾಕಿಗೆ ಪ್ರೇಯರ್ ಮಾಡ್ತೀವಿ. ಪ್ರೇಯರ್ ಮಾಡಿದ ತಕ್ಷಣ ಏನು ಮಾಡ್ತೀವಿ, ಕ್ಲಾಸ್ನ ತಗೋತೀವಿ. ಸೊ ನಾನು ಹೇಳ್ತಾ ಇರೋದು ಮ್ಯಾಥ್ಸ್. ಹಾಗಾಗಿ ನಾನು ಮ್ಯಾಥ್ಸ್ ಟೀಚಿಂಗ್ ಮಾಡ್ತಾ ಇದ್ದೀನಿ. ನಾನು ಒನ್ ಟು ತರ್ಡ್ ತೊಗೊತೀನಿ. ಸೊ ಅಷ್ಟು ತೊಗೊತೀನಿ ಸದ್ಯಕ್ಕೆ. ಫೋರ್ತ್ ಫಿಫ್ತ್ ತನಕ ಅಷ್ಟೇ ಇದೆ ಅಲ್ಲಿ. ಸೊ ಫೋರ್ತ್ ಫಿಫ್ತ್ ಕೂಡ ಮುಂದೆ ತಗೋಬೋದು. ಸೊ ಈಗ ಹೊರಟಿದ್ದೀನಲ್ವಾ, ಸೊ ಈಗ ಹೊರಟು ನಾನು ಫೋರ್ ಫೈವ್ ಡೇಸ್ ಆಯಿತು. ಹಾಗಾಗಿ ಇನ್ನು ಮುಂದೆ ನಾನು ತಗೋತೀನಿ. So June twenty one yoga day ಇತ್ತು. ಯೋಗ ಡೇ ದಿನ ಅಂತೂ ತುಂಬ ತುಂಬ ಎಕ್ಸಸೈಸ್, ಯೋಗ ಮಾಡಿಸಿದ್ರು, ಸೂರ್ಯ ನಮಸ್ಕಾರ ಎಲ್ಲ ಕೂಡ ಮಾಡಿಸಿದ್ರು. ಸೊ ಅದು ಕೂಡ ತುಂಬ ಚೆನ್ನಾಗಿತ್ತು. ಸೊ ಏನೋ ಒಂಥರ ಹೊಸಾದು ಇದು ಅನ್ಸಾತದ ನನಗೆ. ಒಂದು ಟೀಚಿಂಗ್ ಮಾಡೋದಾಗಿರ್ಬೋದು, ಹಾಗೆ ಮಕ್ಕಳ ಜೊತೆ ಬೆರೆಯೋದಾಗಿರ್ಬೋದು, ಅವ್ರ ಜೊತೆ ಮಾತಾಡೋದು, ಅವರಿಗೆ ವರ್ಕ್ ಹಾಕೋದು, ಹಾಗೆ ವರ್ಕ್ ನಾವು ಎಲ್ಲ ಎಕ್ಸ್ಪ್ಲೇನ್ ಮಾಡೋದು, ಎಲ್ಲ ಪ್ರತಿಯೊಂದು ತುಂಬ ಅಂದರೆ ತುಂಬ ಎಂಜಾಯ್ ಮಾಡ್ತಾಯಿದ್ದೀನಿ ನಾನು. ಸೊ ಅದು ಅವರಿಗೂ ಖುಷಿ ಅನ್ನಿಸ್ತಾ ಇದೆ, ಹುಡುಗರಿಗೂ ಕೂಡ. ಸೊ ಇಷ್ಟೆಲ್ಲ ಮಾಡಿ ಲೆವೆನ್ ಲೆವೆನ್ ಟ್ವೆಂಟಿಗೆ ನಮಗೆ ಟಿಫಿನಿಗೆ ಬಿಡ್ತಾರೆ. So eleven twenty twenty to eleven fifty or twelve ಓ ಕ್ಲಾಕ್ವರೆಗೂ. ಸೊ ಅಷ್ಟರೊಳಗೆ ನಾನು ಟಿಫಿನ್ ಮುಗಿಸ್ಕೊತೀನಿ. ಸೊ ಮತ್ತೆ ಏನು ಮಾಡ್ತೀನಿ ನಾನು, ಸ್ಕೂಲ್ ಸಮೀಪ ಇರುವುದರಿಂದ ನಮ್ಮ ಅತ್ತೆ ಹೊಳೆ ಟಿಫಿನ್ಗೆ ಮನೆಗೆ ಬರ್ತೀನಿ. ಸೊ ಮನೆಗೆ ಬಂದು ನಾನು ಟಿಫಿನ್ ಮುಗಿಸ್ಕೊಂಡು twelve o'clock or eleven fifty ಫೈವ್ಗೆ ನಾನು ಮತ್ತೆ ಹೋಗ್ತೀನಿ. ಸೊ ಮತ್ತೆ ಹೋಗಿ ಮತ್ತೆ ಕ್ಲಾಸ್ ಸ್ಟಾರ್ಟ್ ಮಾಡ್ತೀವಿ. ಮತ್ತೆ ಕ್ಲಾಸ್ ಸ್ಟಾರ್ಟ್ ಮಾಡಿ ಮತ್ತೆಲ್ಲ ಏನು ಹೇಳಬೇಕು ಎಲ್ಲ ಟೀಚಿಂಗ್ ಮಾಡ್ತೀವಿ. ಸೊ ಟೀಚಿಂಗ್ ಮಾಡಿದ ತಕ್ಷಣ ತ್ರೀ ಓ ಕ್ಲಾಕ್ ಮುಗಿಯುತ್ತೆ. ಸೊ ತ್ರೀ ಓ ಕ್ಲಾಕ್ದಿಂದ ಮತ್ತೆ ಏನು ಮಾಡ್ತೀನಿ, ನಮ್ಮದೊಂದು ಪಯಣ ಮನೆ ಕಡೆಗೆ. ಸೊ ಸ್ಕೂಲ್ದಿಂದ ನಾನು ಒಳ್ಳೆ ಮನೆ ಕಡೆಗೆ ಬರ್ತೀನಿ. ತ್ರೀ ಓ ಕ್ಲಾಕ್ ಬಂದ ತಕ್ಷಣ ಆಮೇಲೆ ಮನೆಯಲ್ಲಿ ಕೂಡ ಕೆಲಸ ಇರುತ್ತೆ, ಯಾಕಂದರೆ ಟಿಫಿನ್ ಮಾಡಿ ಹೋಗಿರ್ತೀನಿ, ಎಲ್ಲ ಅಲ್ಲೇ ಇಟ್ಟು ಹೋಗಿರ್ತೀನಿ. ಸೊ ಬಂದ ತಕ್ಷಣ ಕಿಚನ್ ಮತ್ತು ಎಲ್ಲ ಕ್ಲೀನ್ ಮಾಡೋದಾಗಿರ್ಬೋದು, ಆಮೇಲೆ ಬಾಂಡೆ ಬಟ್ಟೆ ಎಲ್ಲ ಮಾಡಿ ಅವಾಗ ಬಂದು ತ್ರೀ ಓ ಕ್ಲಾಕ್ ಬಂದ ತಕ್ಷಣ ಎಲ್ಲ ಮುಗಿಸ್ಕೊತೀನಿ ಕೆಲಸ. ಸೊ ಹಾಗಾಗಿ ತ್ರೀ ಓ ಕ್ಲಾಕ್ ಬಂದು ಕೂಡ ಎಲ್ಲ ಬಂದ ತಕ್ಷಣ ಮನೆ clean. So four o'clock or four ಥರ್ಟಿವರೆಗೂ ಆಗುತ್ತೆ, ಒಂದು ಒನ್ ಅವರ್ ಒಂದೂವರೆ ಗಂಟೆ ಆಗುತ್ತೆ. ಸೊ ಅಷ್ಟೆಲ್ಲ ಕೆಲಸ ಮುಗಿಸ್ಕೊಂಡು ನಾವು ಒಂದು ಅರ್ಧ ಗಂಟೆ ರೆಸ್ಟ್ ಮಾಡ್ತೀನಿ. ಹಾಗೆ ಸ್ವಲ್ಪ ಹಿಂದಿ ನಾನು ಕಲಿಬೇಕಂತಂದು ಹಿಂದಿ ಕೂಡ ನಾನು ಯೂಟ್ಯೂಬ್ನಲ್ಲಿ ವಿಡಿಯೋ ಆಗಿರ್ಬೋದು, ಆಮೇಲೆ ಪ್ರಾಕ್ಟೀಸ್ ಆಗಿರ್ಬೋದು. ಸೊ ಅದೊಂದು ಅರ್ಧ ಗಂಟೆ ಒಂದು ಗಂಟೆ ಮಾಡ್ತೀನಿ. ಸೊ ಅದೊಂದು ಅಷ್ಟರೊಟ್ಟಿಗೆ ಫೈವ್ ತರ್ಟಿ ಆಗಿರ್ತದೆ. ಸೊ ಫೈವ್ ತರ್ಟಿಗೆ ಒಂದು ಮತ್ತೆ ಏನು ಮಾಡ್ತೀನಿ, ಇನ್ಸ್ಟಾಗ್ರಾಮಿಗೆ ರೀಲ್ಸ್ ಮಾಡಬೇಕಂತ ರೆಡಿ ಆಗೋದು. ಸೊ ಇನ್ಸ್ಟಾಗ್ರಾಮ್ ಯಾವ ಸಾಂಗ್ಗೆ ರೀಲ್ಸ್ ಮಾಡಬೇಕಂತ ಪ್ರಾಕ್ಟೀಸ್ ಮಾಡಿ ಇನ್ಸ್ಟಾಗ್ರಾಮ್ದಾಗ ರೀಲ್ಸ್ ಮಾಡಿ ಹಾಕ್ತೀನಿ. ಸೊ ಇನ್ಸ್ಟಾಗ್ರಾಮ್ ರೀಲ್ ಮಾಡಿದ ತಕ್ಷಣ ಆಮೇಲೆ ನಾನು ಸಿಕ್ಸ್ ಓ ಕ್ಲಾಕಿಗೆ ವಾಕಿಂಗ್ ಹೋಗ್ತೀನಿ. ಸೊ ಇಲ್ಲೇ ಮನೆ ಪಕ್ಕದಲ್ಲಿ ಗಾರ್ಡನ್ ಇದೆ, ಸೊ ಅಲ್ಲಿ ಗಾರ್ಡನ್ ಹೋಗ್ತೀನಿ. ಅಲ್ಲಿ ನಮ್ಮ ಫ್ರೆಂಡ್ ಕೂಡ ಬರ್ತಾರೆ. ಸೊ ನಾನು ನಮ್ಮ ಫ್ರೆಂಡ್ ಸ್ವಲ್ಪ ಹೊತ್ತು seven thirty one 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 o'clock or one ಥರ್ಟಿವರೆಗೂ ನಾವು ಹರಟೆ ಹೊಡಿತೀವಿ. ಸೊ ಅವರು ಅವ್ರ ಪಾಪುಗಳಿಗೂ ಇದ್ದಾವೆ, ಅವ್ರ ಜೊತೆ ಸ್ವಲ್ಪ ಏನೋ ಒಂದು ಖುಷಿ ಆಗುತ್ತೆ ಅವ್ರ ಜೊತೆ ಆಟ ಆಡಿದಾಗ. ಅವು ಆಟ ಆಡ್ತಿರ್ತವೆ, ಹಾಗೆ ಅವು ನೋಡೋದೇ ಒಂಥರ ಚಂದ. ಸೊ ಹಾಗೆ ನಾನು ನಮ್ಮ ಫ್ರೆಂಡು ಕೂಡಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತೀವಿ. ಆಮೇಲೆ ಈ ಸೆವೆನ್ ತರ್ಟಿ ಬಂದ ತಕ್ಷಣ ಮತ್ತೆ ಏನು ಮಾಡೋದು, ಮತ್ತೆ ಅಡುಗೆ ಸ್ಟಾರ್ಟ್. ಏನೇನಿದೆ ಮ ಬೆಳಗ್ಗೆದ್ದು ಏನೇನಿಲ್ಲ, ಸೊ ಅದ್ರ ಮೇಲೆ ನಾನು ಅಡುಗೆನ ಪ್ರಿಪೇರ್ ಮಾಡ್ತೀನಿ. ಸೊ ಇಷ್ಟೆಲ್ಲ ನನ್ನ ಡೈಲಿ ರೂಟೀನ್. ಸೊ ಇಷ್ಟೆಲ್ಲ ನಡೆದಿದೆ. ಇವಾಗ ನಾನು ಬೆಳಗ್ಗೆ six o'clock to seven ತರ್ಟಿವರೆಗೂ full busy ಇರುತ್ತೆ. ಸೆವೆನ್ ತರ್ಟಿದಿಂದ ಮತ್ತೆ ನಾವು ಊಟ ಮಾಡಿ ಎಲ್ಲ ಮಾಡಿ ಮುಗಿಸಿ ಮಲ್ಕೊಳ್ಳೋಕೆ ನಮ್ಗೆ ನೈನ್ ಓ ಕ್ಲಾಕ್ ಆಗುತ್ತೆ. Nine o'clock ten o'clock almost. So ಇಷ್ಟೆಲ್ಲ ನನ್ನ ಡೈಲಿ ರೂಟೀನ್ ನಡೆದಿದೆ. ಯಾವಾಗಿನಿಂದಂದರೆ ಈ ಫೋರ್ ಫೈವ್ ಡೇಸ್ ಆಯಿತು ನಾನು ಟೀಚಿಂಗ್ ಮಾಡಿಕೊಂಡು. ಇದು ಒಂಥರ ಖುಷಿ ನನಗೆ. ನನಗೆ ಬೇಗ ಎದ್ದೇಳ್ತೀನಿ ಅನ್ನೋದು ಬೇಜಾರಿಲ್ಲ. ಆಮೇಲೆ ಈ ಕೆಲಸ ಬಂದ ತಕ್ಷಣ ಟಯರ್ಡಾಗಿದೆ, ಕೆಲಸ ಮಾಡಬೇಕಲ್ವಾ ಅಂತ ಅನ್ನೋದು ಬೇಜಾರಿಲ್ಲ. ಯಾಕಂದರೆ ನನಗೆ ಒಂಥರ ಎನ್ಕರೇಜ್, ಒಂದು ಒಂದು ಎನರ್ಜಿ ಬಂದಂಗಾಗಿದೆ. ನಾನು ಟೀಚಿಂಗ್ ಮಾಡಿ ಬಂದು ಕೆಲಸ ಮಾಡೋದಾಗಿರ್ಬೋದು, ಇನ್ನಷ್ಟು ಹುರುಪು ಜಾಸ್ತಿ ಆಗ್ತಾಯಿದೆ ನನಗೆ. ಏನಾದರೂ ಏನಾದರೂ ಹೊಸದು ಮಾಡಬೇಕು, ಏನಾದರೂ ಕಲಿಬೇಕಂತ. ಸೊ ಹಾಗಾಗಿ ನಾನು ಈ ಒಂದು ವರ್ಕ್ನ ನಾನು ಚಾಯ್ಸ್ ಮಾಡಿಕೊಂಡೆ. ಸೊ ಇದಕ್ಕೆ ನಾನು ಜಾಯ್ನ್ ಆಗೀನಿ. ಸೊ ನಿಮ್ಮ ನೀವಾದರೂ ಏನಾದರೂ ಟೀಚರ್ ಆಗಿದ್ದರೆ ನಿಮ್ಮದು ಅನಿಸಿಕೆ ಕೂಡ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಂದು ನನ್ನ ಏನು ಅನಿಸಿಕೆ ನಂದು ಏನಿತ್ತು ಅದೆಲ್ಲ ನಾನು ಶೇರ್ ಮಾಡ್ಕೊಂಡೀನಿ. ಹಾಗೆ ಈ ವಿಡಿಯೋ ಏನು ಮಾಡಿರಿ, ಆದಷ್ಟು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. My YouTube channel PremaSquare subscribe ಮಾಡಿ. Thank you all. Next ವಿಡಿಯೋದಲ್ಲಿ ಸಿಗುತ್ತೇನೆ. ನಮಸ್ಕಾರ, ಬಾಯ್ ಬಾಯ್.